EMIನಲ್ಲಿ ಫೋನ್ ಖರೀದಿಸಿದವರಿಗೆ RBI ಇದೀಗ ಬಿಗ್ ಶಾಕ್ ಅನ್ನು ನೀಡಿದೆ. EMI ಸರಿಯಾದ ಸಮಯಕ್ಕೆ ಕಟ್ಟದಿದ್ರೆ ಮೊಬೈಲ್ ಅನ್ನ ಖರೀದಿಸಿದಂತ ಗ್ರಾಹಕರಿಗೆ ಶಾಕ್ ರೀತಿ ಆಗುವಂತ ರೀತಿಯಾಗಿ ಈಗ ಪ್ರಸ್ತಾವನೆಯನ್ನ ರೆಡಿ ಮಾಡಿದೆ. ಏನಪ್ಪಾ ಅಂತಂದ್ರೆ, EMI ಸರಿಯಾಗಿ ಕಟ್ಟುವಂತೆ RBI remote control ಅನ್ನ ಕೆಲಸ ರೀತಿ ಮಾಡುವಂತ ಕೆಲಸ ಮಾಡ್ತಾ ಇದೆ. ಯಾಕೆ ಅಂತಂದ್ರೆ, ಇಲ್ಲಿ RBI ಒಂದ್ ಕಡೆ ರಾಕ್ ಆಗಿದೆ, EMI mobile ಒಂದ್ ಕಡೆ ಶಾಕ್ ಆಗಿರುವಂತದ್ದು. EMI ಪಾವತಿ ತಪ್ಪಿಸಿಕೊಂಡ್ರೆ ನಿಮ್ಮ ಮೊಬೈಲ್ ಒಂದ್ ಕಡೆ ಲಾಕ್ ಆಗಲಿದೆ. ದೇಶದಲ್ಲಿ ಆರ್ಥಿಕ ಶಿಸ್ತು ತರುವ ಕಾರಣಕ್ಕೆ ಈ ರೀತಿಯಾಗಿ RBI ಒಂದ್ ಕಡೆ ನಿರ್ಧಾರವನ್ನ ಮಾಡಿದೆ. ವಿಶ್ವದ ಅತಿ ದೊಡ್ಡ ಸ್ಮಾರ್ಟ್ಫೋನ್ ಮಾರುಕಟ್ಟೆ ಆಗಿರುವಂತಹ ಭಾರತ, ಚೀನಾದ ನಂತರ ಮೊಬೈಲ್ನಲ್ಲಿ ರಫ್ತಿನಲ್ಲಿ ಭಾರತ ಎರಡನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇದಕ್ಕಾಗಿ EMI ಮೇಲೆ ಖರೀದಿ ಮಾಡುವಂತಹ ಮೊಬೈಲ್ಗಳ ಮೇಲೆ ಹದ್ದಿನ ಕಣ್ಣನ್ನು ಇಡುವುದಕ್ಕೆ ರೆಡಿಯಾಗಿಬಿಟ್ಟಿದೆ. EMI ಸರಿಯಾದ ಸಂದರ್ಭದಲ್ಲಿ ಪಾವತಿ ಮಾಡದಿದ್ದರೆ ಕಠಿಣವಾದಂಥ ಕ್ರಮವನ್ನು ಕೈಗೊಳ್ಳೋದಕ್ಕೂ ಕೂಡ ಮುಂದಾಗಿದ್ದಾರೆ. RBI remote ಮೂಲಕ ಒಂದ್ ಕಡೆ ಮೊಬೈಲ್ ಲಾಕ್ ಮಾಡಲಿದೆ ಎಂಬ ವರದಿಯೂ ಕೂಡ ಒಂದು ಕಡೆ ಬಂದಿದೆ. ನೋಡಿ, EMI ಕಟ್ಟದಿದ್ರೆ ಮೊಬೈಲ್ ಲಾಕ್ ಓಪನ್ ಆಗದಂತೆ RBI ಒಂದ್ ಕಡೆ ಕಂಟ್ರೋಲ್ ಕೂಡ ಮಾಡ್ತಾ ಇದೆ ಅಂತೆ. ಸೊ ಹಾಗಾಗಿ EMI ಮೇಲೆ ಯಾರ್ಯಾರು ಮೊಬೈಲ್ ಅನ್ನ ತೆಗೆದುಕೊಂಡಿದೆಲ್ಲ, ಬೇಗ ಬೇಗ EMIಗಳನ್ನ ಕಟ್ಟಿ, ಪ್ರತಿ ತಿಂಗಳು ಕೂಡ ಯಾವುದೇ ಮಿಸ್ ಮಾಡಬೇಡಿ ಅಂತ RBI ಒಂದು ಕಡೆ ನಿರ್ದೇಶನ ಕೊಟ್ಟಿದೆ ಅಂತಾನೆ ಹೇಳ್ಬೋದು.